ಮಹದಾಯಿ ಹಾಗೂ ಕಳಸಾ ಬಂಡೂರಿ ನೀರಾವರಿ ಹೋರಾಟಕ್ಕಾಗಿ ನರಗುಂದದಲ್ಲಿ ಪ್ರಾಣತೆತ್ತ ರೈತರ ಕರಾಳ ದಿನವನ್ನು ಕರ್ನಾಟಕ ರಾಜ್ಯಾದ್ಯಂತ ರೈತ ಹುತಾತ್ಮ ದಿನಾಚರಣೆಯನ್ನಾಗಿ ಆಚರಿಸುತ್ತಿದ್ದು, ಚಿಕ್ಕಮಗಳೂರಿನ ರೈತ ಸಂಘಟನೆ ಹಾಗೂ ಹಲವು ಸಂಘಟನೆಗಳು ಜೊತೆಯಾಗಿ ಹುತಾತ್ಮ ದಿನಾಚರಣೆಯನ್ನು ನಗರದ ಆಜಾದ್ ಪಾರ್ಕ್ನಲ್ಲಿ ಕರ್ನಾಟಕ ರಾಜ್ಯ ರೈತ ಸಂಘದ ತಾಲೂಕು ಅಧ್ಯಕ್ಷರಾದ ಸುನೀಲ್ ಅವರ ನೇತೃತ್ವದಲ್ಲಿ ಜರುಗಿತು. ನಗರದ ಪ್ರಮುಖ ರೈತ ಮುಖಂಡರು, ಸಾಮಾಜಿಕ ಹೋರಾಟಗಾರರು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ರು. ತಾಲೂಕು ಅಧ್ಯಕ್ಷರಾದ ಸುನೀಲ್ ಕುಮಾರ್ ಮಾತನಾಡಿ, ರೈತರ ನೀರಾವರಿಗಾಗಿ ಹೋರಾಡಿ ಪ್ರಾಣತೆತ್ತ ರೈತ ಸೇನಾನಿಗಳ ಹುತಾತ್ಮರ ನೆನಪಿಗಾಗಿ ರೈತ ಹುತಾತ್ಮ ದಿನಾಚರಣೆಯನ್ನು ಆಚರಿಸಲಾಗುತ್ತದೆ ಎಂದು ಅಭಿಪ್ರಾಯವನ್ನು ಹಂಚಿಕೊಂಡರು.
ರೈತ ಹುತಾತ್ಮರ ದಿನಾಚರಣೆಯನ್ನ ಚಿಕ್ಕಮಗಳೂರು ನಗರದ ಒಂದು ಈ ಜಾಗದಲ್ಲಿ ಆಜಾದ್ ಪಾರ್ಕ್, ಆಜಾದ್ ಸರ್ಕಲ್ನಲ್ಲಿ ನಾವು ಆಚರಿಸ್ತಾ ಇದ್ದೀವಿ. ಅದರ ಒಂದು ಮೂಲವನ್ನ ಈ ಸಂದರ್ಭದಲ್ಲಿ ನಾನು ತಮಗೆ ತಿಳಿಸಲೇಬೇಕಾಗತ್ತೆ. 1980ನೇ ಇಸ್ವಿನಲ್ಲಿ ಮಲಪ್ರಭಾ ಡ್ಯಾಮ್ ಏನಿತ್ತು ಅದರ ಹಾಯುವಳಿ ನೀರಿಗೆ ಸಂಬಂಧಪಟ್ಟಂತಹ ಎಲ್ಲ ರೈತರು ನರಗುಂದ, ನವಲಗುಂದ, ಸವದತ್ತಿ ಎಲ್ಲ ತಾಲೂಕಿನ ರೈತರುಗಳು ಸೇರಿ ಆ ಒಂದು ಅಚ್ಚುಕಟ್ಟು ಪ್ರದೇಶದ ಏನು ಕಂದಾಯ ನಿಗದಿ ಮಾಡ್ತದೆ ಸರ್ಕಾರ, ಆವತ್ತಿನ ದಿನದ ಗುಂಡೂರಾವ್ ಸರ್ಕಾರ, ಆ ಒಂದು ಕಂದಾಯವನ್ನ ಕರವನ್ನ ನಾವು ಪಾವತಿಸಕ್ಕಾಗಲ್ಲ, ನಮಗೆ ರಿಯಾಯಿತಿ ಕೊಡಿ, ಅದನ್ನ ಉಚಿತ ಮಾಡಿಕೊಡಿ ಅಂತ ಹೇಳಿ ಕೇಳ್ತಾರೆ. ಆ ಕೇಳಿದಂತಹ ಸಂದರ್ಭದಲ್ಲಿ ಇವರು ಯಾವುದೇ ಮನವಿ ಕೂಡ ಜಿಲ್ಲಾಧಿಕಾರಿಗಳು, ತಹಸೀಲ್ದಾರ್ ಅವರು ಸ್ಪಂದಿಸೋದಿಲ್ಲ. ಆವಾಗ ಏನಾಗುತ್ತೆ, ಇದನ್ನ ಧರಣಿಯ ರೂಪದಲ್ಲಿ ನಾವು ಇದನ್ನ ಪಡಿಬೇಕು, ಹೋರಾಟ ಮಾಡಿ ಈ ಒಂದು ಏನು ಕರ ವಸೂಲಿ ಇದೆ ಇದನ್ನ ನಾವು ನಿಲ್ಲಿಸಬೇಕು ಅಂತಕ್ಕಂತಹ ಒಂದು ಉದ್ದೇಶವನ್ನು ಇಟ್ಕೊಂಡು ಅನೇಕ ಮುಖಂಡರ ಸಮ್ಮುಖದಲ್ಲಿ ಚರ್ಚೆಗಳಾಗಿ ಮೂರು ತಾಲೂಕಿನ ರೈತರುಗಳು ಕೂಡ ನರಗುಂದದಲ್ಲಿ ತಾಲೂಕು ಕಚೇರಿ ಎದುರುಗಡೆ ಅಹೋರಾತ್ರಿ ಹೋರಾಟವನ್ನ ಪ್ರಾರಂಭಿಸ್ತಾರೆ. ಆ ಪ್ರಾರಂಭಿಸಿದಂತಹ ಸಂದರ್ಭದಲ್ಲಿ ಹೀಗೆ ಭಾನುವಾರ, ಶನಿವಾರ ಹೀಗೆ ಕಳಿತು, ಸೋಮವಾರ ಬೆಳಿಗ್ಗೆ ತಾಲೂಕು ಕಚೇರಿ ಓಪನ್ ಆಗ್ಬೇಕು. ಆ ಸಂದರ್ಭದಲ್ಲಿ ಜಿಲ್ಲಾಧಿಕಾರಿಗಳು ಯಾವುದೇ ಕಾರಣಕ್ಕೂ ತಾಲೂಕು ಕಚೇರಿಯನ್ನು ಓಪನ್ ಮಾಡಿ ಅಂತ ಹೇಳ್ತಾರೆ. ಇಡೀ ರೈತ ಸಮೂಹ ಓಪನ್ ಮಾಡಕ್ ಬಿಡೋದಿಲ್ಲ, ನಾವು ತಾಲೂಕು ಆಡಳಿತದ ಕಾರ್ಯವೈಖರಿ ನಡೆಯೋಕ್ ಬಿಡೋದಿಲ್ಲ ನಾವು ಅಂತೇಳಿ ಪಣ ತೊಡ್ತಾರೆ. ಆ ಸಂದರ್ಭದಲ್ಲಿ ನಿಜವಾಗ್ಲೂ ಒಂದು ದುಃಖಕರವಾದಂತಹ ಒಂದು ವಾತಾವರಣ ನಿರ್ಮಾಣ ಆಗ್ತದೆ. ಅಂದ್ರೆ ತಾಲೂಕು ಕಚೇರಿಯ ಮುಂದೆ ಇರ್ತಕ್ಕಂಥ ಎಲ್ಲ ಫೀಲ್ಡಿನ ಮಣ್ಣು ಜಾಗದಲ್ಲಿ ಸಾಮೂಹಿಕ ರೈತರು ಮಲಗಿಬಿಡ್ತಾರೆ, ಯಾವುದೇ ಕಾರಣಕ್ಕೂ ನಾವು ತಾಲೂಕು ಕಚೇರಿಯನ್ನು ಓಪನ್ ಮಾಡಕ್ ಬಿಡೋದಿಲ್ಲ ಅಂತ.
ಕಾರ್ಯಕ್ರಮದಲ್ಲಿ ಮುಖಂಡರಾದ ರಾಧಾಕೃಷ್ಣ, ವಿಜಯ್ ಕುಮಾರ್, ರಾಧಾ ಸುಂದರೇಶ್ ರವರು ರೈತ ಹುತಾತ್ಮ ದಿನಾಚರಣೆಯ ಬಗ್ಗೆ ಅನಿಸಿಕೆಗಳನ್ನು ಹಂಚಿಕೊಂಡರು.
ಲಕ್ಷಾಂತರ ರೈತರು ಚಳುವಳಿಯನ್ನ ಮಾಡಿದರು. ನಾವು ರಾಷ್ಟ್ರಪತಿಗಳನ್ನ ಕಾಣಬೇಕು, ಪ್ರಧಾನಮಂತ್ರಿಗಳನ್ನ ನಾವು ಭೇಟಿ ಮಾಡಿ ನಮ್ಮ ಬೇಡಿಕೆಗಳನ್ನ ಈಡೇರಿಸಲಿಕ್ಕೆ ಅವಲತ್ತುಕೊಳ್ಳಬೇಕು ಅಂತೇಳಿ ಅವರೆಲ್ಲ ಹೊರಟಾಗ ಈ ರಸ್ತೆ ಮುಳ್ಳು ರಸ್ತೆ ಆಗಿತ್ತು. ಬಹುಶಃ ಆಳುವ ಸರ್ಕಾರಗಳಿಗೆ ಅನಿಸ್ತಾ ಏನೋ, ಈ ರೈತರು ಚೈನಾದಿಂದ ಅಥವಾ ಪಾಕಿಸ್ತಾನದಿಂದ ಬರ್ತಾ ಇದ್ದಾರೆ ಅಂತೇಳಿ ಅವ್ರಿಗೇನೋ ಮುನ್ಸೂಚನೆ ಬಂತೇನೋ, ಹಾಗಾಗಿ ಮುಳ್ಳು ರಸ್ತೆಯನ್ನ ಆಗಿ ಪರಿವರ್ತನೆ ಮಾಡಿದ್ರು. ನನ್ನ ಹೋರಾಟದ ಜೀವನದಲ್ಲಿ ಬಹುಶಃ ಒಂದು 50 ವರ್ಷಗಳಲ್ಲಿ ಈ ತರದ ತೀರ್ಮಾನ ತಗೊಂಡಂತ ಒಂದೇ ಒಂದು ಸರ್ಕಾರಗಳನ್ನ ನಾನು ನೋಡಿರಲಿಲ್ಲ. ನಮಗೆ ಮೈ ಬಿಸಿ ಆಯ್ತು. ರೈತರು ಅವರ ಸಮಸ್ಯೆಗಳನ್ನ ಕೇಳ್ಕೊಳ್ಳಿಕ್ಕೆ ನಮ್ಮನ್ನಾಳುವಂತ ಪ್ರತಿನಿಧಿಗಳ ಹತ್ರ ಬರ್ತಾ ಇದ್ದಾರೆ ಅಂತಂದ್ರೆ ರಸ್ತೆಯನ್ನ ಮುಳ್ಳು ರಸ್ತೆಯಾಗಿ ಪರಿವರ್ತನೆ ಮಾಡಿದ್ರಲ್ಲ, ನಾವೀ ದೇಶದಲ್ಲಿ ವಾಸವಾಗಿದೀವಿ ಅಂತೇಳಿ ಪ್ರಶ್ನೆ ಆಗ್ತಾ ಇದ್ರಿ ಮಿತ್ರರೇ.
ಸ್ಥಿತಿಗೆ ಬರ್ತಾ ಇದ್ದಾರೆ ರೈತರು ಅಂದ್ರೆ ನಾವು ರೈತರಾಗ್ಲಿ ರೈತರು ಪರವಾಗಿರೋರಾಗ್ಲಿ ಖಂಡಿತ ಕೈ ಕಟ್ಕೊಂಡು ಕೂರಕ್ಕಾಗಲ್ಲ, ನಮ್ಮ ಹೋರಾಟ ಇರ್ಬೇಕಾಗತ್ತೆ. ನರಗುಂದ ನವಲಗುಂದ ಹೋರಾಟದಲ್ಲಿ ಮಡಿದಂತ ರೈತರ ಪರವಾಗಿ BK Sundaresh ಅವರು ಕೂಡ ಕಾಲ್ನಡಿಗೆ ಜಾಥಾ ಹೋಗ್ತಾ ಇದ್ರು. ಚನ್ನರಾಯಪಟ್ಟಣ ಹೋಗ್ಬೇಕಾದ್ರೆ ನನ್ನ ಮಗಳು ಹುಟ್ಟಿ ಅರ್ಧ ದಾರಿಗೆ ಬಿಟ್ಟು ವಾಪಸ್ ಬಂದ್ರು. ಹಾಗಾಗಿ ಈ ಎಲ್ಲ ಹೋರಾಟಗಳನ್ನ ಕಮ್ಯುನಿಸ್ಟ್ ಪಕ್ಷ ಎಲ್ಲ ಸಂದರ್ಭದಲ್ಲೂ ರೈತರ ಹೋರಾಟವನ್ನು ಬೆಂಬಲಿಸ್ತಾ ಬಂದಿದೆ. ಮುಂದೆ ಕೂಡ ನಾನೇನು ಹೆಚ್ಚು ಹೇಳಲಿಲ್ಲ, ನಮ್ಮ ರೈತರ ನಾಯಕರು ರಾಧಾಕೃಷ್ಣ ಅವರು ಬಹಳಷ್ಟು ವಿಚಾರ ಹೇಳಿದ್ದಾರೆ. ಹೀಗಾಗಿ ನಿಮ್ಮ ಎಲ್ಲ ಹೋರಾಟಕ್ಕೆ ಕಮ್ಯುನಿಸ್ಟ್ ಪಕ್ಷ ಸದಾ ನಿಮ್ ಜೊತೆ ಇರ್ತದೆ. ಕಮ್ಯುನಿಸ್ಟ್ ಪಕ್ಷದ ತೀರ್ಮಾನವೇ ಅದು, ರೈತರು ಮತ್ತೆ ಕಾರ್ಮಿಕರು ಇವರಿಬ್ಬರ ಏಳಿಗೆಗೋಸ್ಕರ ಸದಾ ದುಡಿಬೇಕು.
ಏನು ಈಗಾಗಲೇ ಇತಿಹಾಸ ಹೇಳಿದ್ದಾರೆ, 1974ರಿಂದ 80ರವರೆಗೆ ನಡೆದಂಥ ಏನು ರಾಮದುರ್ಗ ಇರ್ಬೋದು, ಏನು ನರಗುಂದ ನವಲಗುಂದ ತಾಲೂಕುಗಳಲ್ಲಿ ನಡೆದಂತಹ ಒಂದು ರೈತರ ಮೇಲಿನ ತೆರಿಗೆ ದೌರ್ಜನ್ಯವನ್ನು ವಿರೋಧಿಸಿ ಇಡೀ ರಾಜ್ಯದಂಥ ಹೋರಾಟ ಮಾಡಿ ಆದಂಥ ಒಂದು ದೊಡ್ಡ ಹೋರಾಟದಲ್ಲಿ ಮಡಿದಂಥ ಸುಮಾರು 139 ಜನ ಹುತಾತ್ಮರಿಗೆ ಇವತ್ತು ನಾವು ನೆನಪು ಮಾಡ್ಕೊಳ್ತಾ ಇದ್ದೀವಿ. ಸ್ನೇಹಿತರೆ, ಈಗಾಗಲೇ ನಾವು ಕೇವಲ ನೆನಪು ಮಾಡ್ಕೊಂಡು ಮನೆಗೆ ಹೋದ್ರೆ ಸಾಲೋದಿಲ್ಲ. ನಾವು ಹುತಾತ್ಮ ಆದವ್ರನ್ನ ಇವತ್ತು ಸ್ಮರಿಸ್ತಾ ಇದ್ದೀವಿ. ಅದೇ ರೀತಿಯಲ್ಲಿ ಹಲವಾರು ಜನ ತನ್ನ ಮನೆಯನ್ನು ಬಿಟ್ಟು, ತನ್ನ ಇಡೀ ಸಂಬಂಧಗಳನ್ನು ಬಿಟ್ಟು ರಸ್ತೆಗಿಳಿದು ಹೋರಾಟ ಮಾಡ್ತಾ ಇದ್ದಾರೆ. ಅವರು ಜೀವಂತವಾಗಿದ್ದಾಗಲೂ ಅವರಿಗೆ ಸಹಕರಿಸಿ ಅವರಿಗೆ ಎನ್ಕರೇಜ್ ಮಾಡೋದನ್ನ ನಾವು ಕಲಿಬೇಕು ಮೊದಲನೇದಾಗಿ. ಯಾಕೆ ಅಂದ್ರೆ ಇವತ್ತು ಕೇವಲ ಹೋರಾಟಗಾರರು ಮಾತ್ರ ತ್ಯಾಗ ಮಾಡ್ತಾ ಇಲ್ಲ, ಸಂಪೂರ್ಣ ಅವ್ರ ಕುಟುಂಬ ಇವತ್ತು ಅವ್ರನ್ನ ಕಳ್ಕೊಳ್ಳೋದ್ರ ಮುಖಾಂತರ ತ್ಯಾಗ ಮಾಡಿದೆ. ನನ್ನ ಕುಟುಂಬ ಬೀದಿಗೆ ಬಂದ್ರೂ ಪರವಾಗಿಲ್ಲ, ನನ್ನ ಸಮುದಾಯ ಚೆನ್ನಾಗಿರ್ಲಿ ಅನ್ನೋದಕ್ಕೋಸ್ಕರ, ರೈತ ಸಮುದಾಯಕ್ಕೋಸ್ಕರ ಬಲಿಯಾದಂತ ನಾಯಕರು ಬಹಳಷ್ಟು ಜನ ಇದ್ದಾರೆ. ಅವರೆಲ್ಲರನ್ನೂ ನಾವು ಇವತ್ತು ಸ್ಮರಿಸಬೇಕಾಗಿದೆ. ಇವತ್ತು ನಾನಾದ್ರೂ ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ. ನಾನು ಈಗಾಗಲೇ ಹೇಳ್ಬೇಕಾಗಿದೆ ಅಂದ್ರೆ, ನಮ್ಮ ಸುನೀಲ್ ಅವರು ಬೆಳಗ್ಗೆನೆ ಫೋನ್ ಮಾಡಿ ತಾವು ಚಿಕ್ಕಮಗಳೂರು ಜಿಲ್ಲೆಯ ವಿಚಾರಗಳನ್ನ ಸವಿಸ್ತಾರವಾಗಿ ಮಾತಾಡಬೇಕು ಅಂತ ಹೇಳಿದ್ರು. ಅಲ್ಲೂ ಬಂದು ಹೇಳಿದ್ರು ಮಾತಾಡಿ ಅಂತ. ರವಿ ಅವರು 2 ನಿಮಿಷ ಅಂದ್ರು ಇಲ್ಲೂ ಹೇಳ್ತಾ ಇದ್ದಾರೆ, ಇಲ್ಲ ನೀವು ಸವಿಸ್ತಾರವಾಗಿ ಮಾತಾಡಿ ಅಂತ.
ಇನ್ನು ಈ ಸಂದರ್ಭದಲ್ಲಿ ಜಿಲ್ಲೆಯ ಎಲ್ಲ ತಾಲೂಕುಗಳಿಂದ ಆಗಮಿಸಿದ ರೈತ ಮುಖಂಡರು, ಸಾಮಾಜಿಕ ಹೋರಾಟಗಾರರು, ಕನ್ನಡ ಪರ ಸೇನೆ ಹೋರಾಟಗಾರರು, ರೈತರು, ಸಾರ್ವಜನಿಕರು ಉಪಸ್ಥಿತರಿದ್ದರು.
Isiri Today, voice of democracy.